ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದು ನನ್ನ ಬುಧವಾರದ ಮಾರ್ನಿಂಗ್ ರೋಟೀನ್. ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದು ನನ್ನ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಬಿಡ್ತೀನಿ. ಯಾಕೆ ಅಂದರೆ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಮಾಡ್ತೀನಿ ಅಂತಂದರೆ ತುಂಬ ಲೇಟಾಗಿಬಿಡುತ್ತೆ. ಈಗ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡೋದಕ್ಕೆ ಮಧ್ಯಾಹ್ನನೇ ಆಗೋಗ್ಬಿಡುತ್ತೆ ಕ್ಲೀನ್ ಮಾಡಿ. ಹಾಗಾಗಿ ಐದು ಗಂಟೆಗೆ ನಾನು ಎದ್ಬಿಟ್ರೆ ಮನೆಯೆಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ನಾನು ಆರಾಮಾಗಿ ಆರು ಗಂಟೆಗೆ ಯೋಗ ಕ್ಲಾಸ್ನ ಮುಗಿಸ್ಕೊಂಡು ಬಂದು ತಿಂಡಿ ಮಾಡಿ ಅವ್ರಿಗೆ ಸ್ಕೂಲಿಗೆ ಕಳ್ಸೋಕ್ಕೆ ಸರಿ ಹೋಗುತ್ತೆ. ಮತ್ತು ಅವ್ರು ಸ್ಕೂಲ್ಗೆ ಹೋಗಿದ ತಕ್ಷಣ ಸ್ನಾನ ಮಾಡಿ ಪೂಜೆನೂ ಮಾಡೋಕ್ಕೆ ಸರಿ ಹೋಗೋದ್ರಿಂದ ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದು ನನ್ನ ಮನೆ ಕ್ಲೀನಿಂಗ್ನ ಮುಗಿಸ್ಕೊಬಿಡ್ತೀನಿ. ಮತ್ತು ಯೋಗ ಕ್ಲಾಸ್ಗೆ ಈಗ ರೆಡಿಯಾಗಿ ಆರು ಗಂಟೆಗೆ ಹೋಗ್ತಾಯಿದ್ದೀನಿ. ಯೋಗ ಕ್ಲಾಸ್ದು ಇಲ್ಲಿ ಅಟ್ಯಾಚ್ ಮಾಡೋಕ್ಕಾಗಿಲ್ಲ, ಮುಗಿಸ್ಕೊಂಡು ಬಂದೆ. ಮುಗಿಸ್ಕೊಂಡು ಬಂದಮೇಲೆ ನಾನಿಲ್ಲಿ ಒಂದು ಡ್ರಿಂಕ್ನ ಮಾಡ್ಕೋತಾ ಇದ್ದೀನಿ. ಇದು shanka pushp ಅಂತ. ಇದು ತುಂಬ ಒಳ್ಳೆಯದು ವೆಯ್ಟ್ ಲಾಸ್ಗೆ, ಮತ್ತು ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದರೆ, ಮತ್ತು ಸ್ಕಿನ್ ಗ್ಲೋಯಿಂಗ್ ಆಗೋಕ್ಕೆ, ಅದಕ್ಕೆಲ್ಲ ತುಂಬ ಒಳ್ಳೆಯದು. ಹಂಗಾಗಿ ನಾನಿಲ್ಲಿ ವೆಯ್ಟ್ ಲಾಸು ಆಗಬೇಕಿತ್ತು, ಮತ್ತು ಸ್ಕಿನ್ನು ಕೂಡ ಒಳ್ಳೆಯದಲ್ವ ಸ್ಕಿನ್ಗೂ. ಅದಕ್ಕೆ ಅದಕ್ಕೆ ಸ್ವಲ್ಪ ಚಕ್ಕೆ ಮತ್ತು ಶುಂಠಿ ಮತ್ತು shanka pushp ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀನಿ. ಈಗ ನೋಡಿ, ಡ್ರಿಂಕ್ ರೆಡಿ ಆಯಿತು, ಚೆನ್ನಾಗಿದೆ. ಈಗ ಡ್ರಿಂಕೆಲ್ಲ ಆದಮೇಲೆ ನಾನು ಮಕ್ಕಳಿಗೆ ತಿಂಡಿನ ರೆಡಿ ಮಾಡ್ಕೊತಾ ಇದ್ದೀನಿ. ತಿಂಡಿಗೆ ಇಲ್ಲಿ ಪನ್ನೀರ್ ಕರಿ ಮಾಡ್ತಾಯಿದ್ದೀನಿ. ಪನ್ನೀರ್ ಕರಿಗೆ ಟೊಮೊಟೊ ಮತ್ತು ಗೋಡಂಬಿನ ಎತ್ತಿಟ್ಕೊಂಡಿದ್ದೀನಿ, ಎರಡು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪನ್ನೀರ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಚಿಲ್ಲಿ ಪೌಡ್ರು, ಗರಂ ಮಸಾಲ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈಗ ಪನ್ನೀರನ್ನ ಇಲ್ಲಿ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದು ಡಿಫ್ರೆಂಟಾಗಿರುತ್ತೆ. ತವ ಮೇಲೆ ಹಾಕ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈಗ ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಪಲಾವ್ ಸಾಮಾನು ಹಾಕ್ಕೊಂಡಿದ್ದೀನಿ. ಪಲಾವ್ ಎಲೆ, ಅನಾನಸ್ ಹೂವು, ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡು ಹುರ್ಕೊಂಡು ಈಗ ಅದಕ್ಕೆ ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಇಲ್ಲಿ ಸೇರಿಸ್ಕೊಂಡು ಹುರ್ಕೊಂಡಿದ್ದೀನಿ. ಚೆನ್ನಾಗಿ ಅದು ಗೋಲ್ಡನ್ ಕಲರ್ ಬಂದಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಅದನ್ನು ಹುರ್ಕೋತಾ ಇದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಇವಾಗ ಹುರ್ಕೊಂಡಾದಮೇಲೆ ನಾನು ಏನು ಟೊಮೊಟೊ ಮತ್ತು ಗೋಡಂಬಿನ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈಗ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಬೇಯಕ್ಕೆ ಬಿಡೋಣ. ಚೆನ್ನಾಗಿ ಬೆಂದು ಅದು ಆಯಲ್ ಥರ ಬಿಟ್ಕೋಬೇಕು, ಆ ಥರ ಬೇಯಕ್ಕೆ ಬಿಡೋಣ, ಚೆನ್ನಾಗಿರುತ್ತೆ. ಈಗ ಅದಕ್ಕೆ ಮಸಾಲೆ ಹಾಕ್ಕೊಳ್ಳೋಣ. ಒಂದು ಒಂದು ಸ್ಪೂನು, ಒಂದುವರೆ ಸ್ಪೂನಷ್ಟು ಅಚ್ಕಾರದ ಪುಡಿ, ಗರಂ ಮಸಾಲೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ತಿರ್ಕೊಂಡು ಈಗ ಅದನ್ನು ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಮಸಾಲೆ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಈಗೇನು ಪನ್ನೀರ್ ಹಾಕೋಬಾರ್ದು, ಅದು ಮಸಾಲೆನೇ ಫಸ್ಟು ಚೆನ್ನಾಗಿ ಬೇಯಿಸ್ಕೋಬೇಕು ನಾವು. ಚೆನ್ನಾಗಿ ಬೇಯ್ತಾಯಿದೆ ಇಲ್ಲಿ. ಈಗ ಅದಕ್ಕೆ ಸ್ವಲ್ಪ ಧನಿಯಾ ಪುಡಿನೂ ಹಾಕೋತಾ ಇದ್ದೀನಿ. ಈ ಮೂರು ಮಸಾಲೆ ಅಷ್ಟೇ ಬಳಸ್ಕೊಂಡಿದ್ದೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ಮಸಾಲೆ ಚೆನ್ನಾಗಿ ಬೆಂದ ಮೇಲೆ ಪನ್ನೀರ್ ಹಾಕಬೇಕು, ಫಸ್ಟೇ ಹಾಕಬಾರ್ದು ಇಲ್ಲಿ. ಈಗ ಮಸಾಲೆ ಚೆನ್ನಾಗಿ ಬೆಂದಿದೆ. ಈಗ ನಾನು ಪನ್ನೀರನ್ನ ಹಾಕೋತಾ ಇದ್ದೀನಿ. ಪನ್ನೀರನ್ನ ಹಾಕ್ಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಏನು ಪೆನ್ ಪನ್ನೀರನ್ನ ತುಂಬ ಬೇಯಿಸೋ ಅವಶ್ಯಕತೆ ಇಲ್ಲ. ಅದಕ್ಕೆ ನಾನು ಸ್ವಲ್ಪ ಇದು ಕಸ್ತೂರಿ ಮೇಥಿನ ಹಾಕ್ಕೊಂಡಿದ್ದೀನಿ. ಕಸ್ತೂರಿ ಮೇಥಿ ಹಾಕ್ಕೊಂಡು ಒಂದು ಸ್ವಲ್ಪ ಐದು ನಿಮಿಷ ಅಷ್ಟೇ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರೆ ಈಗ paneer gravy ರೆಡಿ ಆಯಿತು. ಈಗ ಅದಕ್ಕೆ ಚಪಾತಿ ಕಾಂಬಿನೇಷನ್ ಆಗಿ ನಾನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಚಪಾತಿನ ಬೇಯಿಸ್ಕೊಂಡೆ. ಫಸ್ಟೇ ಹಿಟ್ಟೆಲ್ಲ ಕಲಸಿಟ್ಕೊಂಡಿದ್ದೆ. ಈಗ ಚಪಾತಿನ ಮಾಡಿಕೊಂಡೆ. ಈಗ ನನ್ನ ಮಕ್ಳಿಗೆ ಕೊಟ್ಟಿದ್ದೀನಿ, ಹೆಂಗಿದೆ ಕೇಳೋಣ.
ಚೆನ್ನಾಗೈತ ಮಗಳೇ?
ಸೂಪರ್.
ಯಾವ್ದು ಇಷ್ಟ ಆಯಿತು?
ಕ್ಯಾರೆಟ್ ಹಲ್ವಾ ಮತ್ತೆ paneer gravy.
ಇಲ್ಲಿ ಅವರಿಬ್ಬರು ಸೂಪರ್ ಅಂತ ಹೇಳಿ ತಿಂಡಿ ತಿಂದ್ಕೊಂಡು ಸ್ಕೂಲ್ಗೆ ಹೊರಟರು. ಇಲ್ಲಿ ನಾನು ಚಿಕನ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. chicken gravy ಮತ್ತು ghee rice ಮಾಡೋಣ ಅಂತ ನನ್ನ ಹಸ್ಬೆಂಡ್ ಚಿಕನ್ ತಂದಿದ್ದರು. ಹಾಗಾಗಿ ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ಅದಕ್ಕೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ಈರುಳ್ಳಿನ ಹಾಕ್ಕೊಂಡು ಹುರ್ಕೊಳ್ಳೋಣ. ಇದೆಲ್ಲ ಮಸಾಲೆಗೆ ಹುರಿತಾ ಇರೋದು ನಾನು ಚಿಕನ್ ಗ್ರೇವಿಗೆ. ತುಂಬ ಚೆನ್ನಾಗಾಗುತ್ತೆ ಹಿಂಗೆ ಹುರಿದು ಮಾಡಿದ್ರೆ ಗ್ರೇವಿ. ಅದನ್ನು ಚಪಾತಿಗೆ, ಗೀ ರೈಸ್ಗೆ ಎಲ್ಲ ಬಳಸ್ಕೋಬೋದು. ಹಾಗಾಗಿ ಇವಾಗ ಗೀ ರೈಸ್ಗೆ ಮಧ್ಯಾಹ್ನಕ್ಕಾದರೆ ರಾತ್ರಿ ಬೇಕಾದರೆ ಅದಕ್ಕೆ ಚಪಾತಿ ಮಾಡ್ಕೋಬೋದು ಅಂತ ನಾನು ಗ್ರೇವಿ ಜಾಸ್ತಿ ಆಗಲಿ ಅಂತ ಇಲ್ಲಿ ಹುರ್ಕೊಂಡು ಮಾಡ್ತಾಯಿದ್ದೀನಿ ಗ್ರೇವಿನ. ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಈಗ ನಾನು ಪಲಾವ್ ಸಾಮಾನು ಎತ್ತಿ ಇಟ್ಕೊಂಡಿದ್ದೆ. ಎಲ್ಲ ಸ್ವಲ್ಪ ಸ್ವಲ್ಪ ಅಷ್ಟೇ, ಚಕ್ಕೆ, ಲವಂಗ, ಮೆಣಸು ಅದನ್ನೆಲ್ಲ ಎತ್ತಿಟ್ಕೊಂಡಿದ್ನೆಲ್ಲ ಅದು ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿನೂ ಅದಕ್ಕೆ ಹಾಕ್ಕೊಂಡು ಹುರಿಬೇಕು ಈರುಳ್ಳಿ ಜೊತೆಗೆ. ಹತ್ತು ಹಸಿ ಮೆಣಸಿನ್ಕಾಯಿನ ನಾನಿಲ್ಲಿ ಮಧ್ಯಕ್ಕೆ ಕಟ್ ಮಾಡಿ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಎರಡು ಟೊಮೊಟೊನೂ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಥರ ಸಾಫ್ಟ್ ಆಗೋವರೆಗೂ ನಾವು ಬೇಯಿಸ್ಕೋಬೇಕು, ಅಂದರೆ ಹುರ್ಕೋಬೇಕು ಸಾಫ್ಟ್ ಆಗೋವರೆಗೂ. ಬೆಳ್ಳುಳ್ಳಿ ಆ ಟೊಮೊಟೊ ಎಲ್ಲ ಹಾಕ್ತೀವಲ್ಲ, ಅದೆಲ್ಲ ಟೊಮೊಟೊ ಎಲ್ಲ ಫುಲ್ ಸಾಫ್ಟ್ ಆದಾಗ ಎತ್ಕೊಂಡ್ರೆ ಸಾಕು, ಗೊತ್ತಾಗ್ಬಿಡುತ್ತೆ ಟೊಮೊಟೊ ಯಾವಾಗ ಸಾಫ್ಟ್ ಆಗುತ್ತೋ ಆವಾಗಲೇ ಸಾಕು ಅಂತ ಎತ್ಕೊಂಡು ಈಗ ಅದನ್ನು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಮಸಾಲೆ ರುಬ್ಕೋಬೇಕಲ್ಲ, ಅದು ತಣ್ಣಗಾದ್ಮೇಲೆ ರುಬ್ಕೋಬೇಕು. ಹಾಗಾಗಿ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಬಿಟ್ಬಿಟ್ಟು ಇಲ್ಲಿ ನಾನು ಚಿಕನ್ನ ಬೇಯಕ್ಕೆ ಹಾಕ್ತಾಯಿದ್ದೀನಿ. ಇನ್ನೊಂದು ಸೈಡು ಚಿಕನ್ಗೆ ನಾನು ಇಲ್ಲಿ ಈರುಳ್ಳಿ ಹಾಕಿ ಹುರ್ಕೋತಾ ಇಲ್ಲ, ಬರೀ ಎಣ್ಣೆ ಹಾಕಿ. ಯಾಕೆಂದರೆ ಗ್ರೇವಿಗೆ ತುಂಬ ಈರುಳ್ಳಿ ಎಲ್ಲ ಹಾಕಿದ್ದೀನಲ್ವ, ಹಾಗಾಗಿ ಇಲ್ಲಿ ಒಗ್ಗರಣೆಯಲ್ಲಿ ಬರೀ ಚಿಕನ್ನಲ್ಲಿರೋ ನೀರನ್ನ ಸುಂಡಿಸ್ಕೋಬೇಕು ಅಂತ ಹೇಳಿ ನಾನು ಬರೀ ಎಣ್ಣೆ ಹಾಕ್ಬಿಟ್ಟು ಚಿಕನ್ ಹಾಕ್ತಾಯಿದ್ದೀನಿ. ಈಗ ಚಿಕನ್ ಹಾಕ್ಬಿಟ್ಟು ಅದಕ್ಕೆ ಏನು ಅರಿಶಿನದ ಪುಡಿ, ಉಪ್ಪು ಅದನ್ನೆಲ್ಲ ಹಾಕ್ಕೊಂಡು ಹುರ್ಕೋಬೇಕು. ಹೇಗೆ ಅಂದರೆ ಅದರಲ್ಲಿ ನೀರು ಬಿಡು ಬಿಡುತ್ತಲ್ವ ಚಿಕನ್ನು, ಅದೆಲ್ಲ ಸುಂಡೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ಅದು ಬೇಯಕ್ಕೆ ಹಾಕಿದ್ದೀನಿ. ನೀರು ಸುಂಡೋಷ್ಟ್ರೊಳಗಡೆ ಇಲ್ಲೇನು ನಾನು ಹುರಿದಿಟ್ಟಿದ್ದೆ ಮಸಾಲೆಗೆ, ಅದು ತಣ್ಣಗಾಗಿರುತ್ತೆ. ಆ ತಣ್ಣಗಾಗಿರೋದನ್ನ ನಾನು ಮಸಾಲೆ ಮಾ ರುಬ್ಬಿಟ್ಕೊಬಿಡೋಣ ಅಂತ ರುಬ್ಬಿಟ್ಕೋತಾ ಇದ್ದೀನಿ ಮಸಾಲೆನ. ಈಗ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಚಿಕನ್ ಬೇಯಕ್ಕಿಟ್ಟಿದ್ನಲ್ಲ, ನೀರು ಸುಂಡಿದೆ, ಇನ್ನು ಸ್ವಲ್ಪ ಇದೆ ಎಲ್ಲೋ. ಈಗ ಅದನ್ನು ಪೂರ್ತಿ ಸುಂಡಾದ್ಮೇಲೆ ನಾನಿಲ್ಲಿ ಅದಕ್ಕೆ ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಧನಿಯಾ ಪುಡಿ ಆದಮೇಲೆ ಅಚ್ಕಾರದ ಪುಡಿನ ಹಾಕೋತಾ ಇದ್ದೀನಿ. ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಈ ಟೈಮಲ್ಲಿ ಹಾಕ್ಕೊಂಡು ಒಂದೆರಡು ನಿಮಿಷ ಅದನ್ನು ಹುರ್ಕೋಬೇಕು ಚಿಕನ್ ಜೊತೆಗೆ. ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಹಂಗೆ ಮಾಡಿದಾಗ. ಈಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ನೀರು ಇದೆಯಾ ನೋಡೋಣ ಅಂದ್ಬಿಟ್ಟು ನೋಡ್ತಾಯಿದ್ದೀನಿ. ಇಲ್ಲ, ನೀರು ಫುಲ್ಲು ಎಲ್ಲ ಡ್ರೈ ಆಗಿದೆ ಚೆನ್ನಾಗಿ. ನೋಡಿ, ಈ ಥರ ಡ್ರೈ ಆಗಬೇಕು. ನೀರು ನೀರು ಇದ್ದಾಗ ಹಾಕ್ಬಾರ್ದು ಮಸಾಲೆ. ಈಗ ಚೆನ್ನಾಗಿ ಡ್ರೈ ಆದಮೇಲೆ ನಾನಿಲ್ಲಿ ಏನು ರುಬ್ಬಿಟ್ಕೊಂಡಿದ್ದೆ ಮಸಾಲೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಗ್ರೀನ್ ಮಸಾಲೆ ಥರ ಗ್ರೇವಿ, ತುಂಬ ಟೇಸ್ಟ್ ಇರುತ್ತೆ. ನೀವು ಇದಕ್ಕೆ ಬೇಕಾದ್ರೆ ರೊಟ್ಟಿ, ಪೂರಿ, ಚಪಾತಿ, ಇಡ್ಲಿ ಏನು ಬೇಕಾದರೂ ಮಾಡ್ಕೋಬೋದು. ಗೀ ರೈಸ್ಗೂ ಚೆನ್ನಾಗಿರುತ್ತೆ. ಈಗ ನಾನು ಮಧ್ಯಾಹ್ನಕ್ಕೆ ghee rice ಮಾಡ್ಕೊಳ್ಳೋಣ ಇದ್ರ ಜೊತೆಗೆ ಅಂದ್ಕೊಂಡಿದ್ದೀನಿ. ಈಗ ಇಲ್ಲಿ ಚಿಕನ್ನು ರೆಡಿ ಆಯ್ತಾ ಬಂತು. ಲಿಡ್ನ ಕ್ಲೋಸ್ ಮಾಡ್ಕೊಂಡು ಬೇಯಿಸ್ಕೊಂಡಿದ್ದೀನಿ ಒಂದು ಹತ್ತು ನಿಮಿಷ. chicken gravy ಸೂಪರಾಗಿ ಬಂದಿದೆ, ಇಲ್ಲಿ ರೆಡಿ ಆಯಿತು. ಈಗ ಇಲ್ಲಿ ನಾನು ghee rice ರೆಡಿ ಮಾಡ್ಕೊಂಡಿದ್ದೀನಿ. ಪಲಾವ್ ಎಲೆ, ಗೋಡಂಬಿ, ಅನಾನಸ್ ಹೂವು, ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಈರುಳ್ಳಿ, ಎರಡು ಹಸಿಮೆಣ್ಸಿನ್ಕಾಯಿ, ಕಸ್ತೂರಿ ಮೇಥಿ, ಹಾಲು ಇಷ್ಟನ್ನು ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ತುಪ್ಪನ ತೋರಿಸಿಲ್ಲ, ತುಪ್ಪನೂ ಜಾಸ್ತಿ ಬೇಕು ಗೀ ರೈಸ್ಗೆ. ಮತ್ತು ಕೆಲವ್ರು ಕಾಯಿ ಹಾಲನ್ನ ಹಾಕೋತಾರೆ, ಇಲ್ಲ ನಾನು ನಂದಿನಿ ಹಾಲನ್ನ ಬಳಸ್ಕೊಂಡು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ತು ಕುಕ್ಕರ್ನ ಇಟ್ಬಿಟ್ಟು ನಾನು ಅದಕ್ಕೆ ತುಪ್ಪನ ಹಾಕ್ಕೊಂಡು ಗೋಡಂಬಿ, ಪಲಾವ್ ಎಲೆ ಎಲ್ಲ ಏನಿತ್ತು ಅದನ್ನು ಹಾಕ್ಕೊಂಡಿದ್ದೀನಿ. ಗೋಡಂಬಿ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಈಗ ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಅವೆಲ್ಲ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಳ್ಳೋಣ. ಈಗ ಹಸಿಮೆಣ್ಸಿನ್ಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕೋತಾ ಇದ್ದೀನಿ. ಇಲ್ಲಿ ಇಲ್ಲೇನಾಗಿದೆ ಅಂದರೆ ವೀಡಿಯೋದಲ್ಲಿ ಅಕ್ಕಿ ಹಾಕ್ಕೊಳ್ಳೋದು, ಹಾಲು ಹಾಕ್ಕೊಳ್ಳೋದು ಎಲ್ಲ ವೀಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಯಾರೂ ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಏನಿಲ್ಲ, ಎರಡು ಗ್ಲಾಸ್ ಅಕ್ಕಿನ ತೊಳೆದಿಟ್ಕೊಂಡಿದ್ದೆ. ಈಗ ಹಾಲೇನು ಇಟ್ಕೊಂಡಿದ್ದೆ ನೋಡಿ, ನೀರು ಹಾಕ್ತೀವಲ್ಲ ಅದ್ರ ಬದಲಾಗಿ ಹಾಲಿಗೆ ಫುಲ್ ಒಂದು ಗ್ಲಾಸ್ ಮಾಡಿ ನೀರು ಒಂದು ಗ್ಲಾಸ್ ಕಡಿಮೆ ಮಾಡಿ ಇಲ್ಲಿ ಆ ಹಾಲು ಜೊತೆಗೇ ನೀರನ್ನು ಹಾಕ್ಕೊಂಡಿದ್ದೀನಿ. ಅಂತಂದರೆ ಈಗ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕಬೇಕಿತ್ತಲ್ವ, ಅಲ್ಲಿ ನಾನು ಒಂದು ಗ್ಲಾಸು ಹಾಲು ಮಾ ಹಾಲು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಗ್ಲಾಸ್ ಫುಲ್ಲು ಹಾಲು ಥರ ಮಾಡಿ ಇನ್ನು ಮಿಕ್ಕಿದ್ದು ನೀರು ಹಾಕ್ಕೊಂಡಿದ್ದೀನಿ ಹಾಲನ್ನು ಸೇರಿಸ್ಕೊಂಡು. ಈಗ ಇಲ್ಲಿ ghee rice ನೋಡಿ ಫೈನಾಗಿ ಕರೆಕ್ಟಾಗಿ ಆಗಿದೆ. ಈ ಕಡೆ ಚಿಕನ್ ಗ್ರೇವಿನೂ ರೆಡಿಯಾಗಿದೆ, ಆ ಕಡೆ ghee rice ರೆಡಿಯಾಗಿದೆ. ಇಲ್ಲಿ ಮಿಸ್ ಆಗಿರೋದು ಅಕ್ಕಿ ನಾನು ತೊಳೆದು ಹಾಕೋದು, ನೀರು ಹಾಕೋದು ಮಿಸ್ ಆಗೋಗಿದೆ. ಇಲ್ಲಿ ಚಾಕ್ಲೇಟ್ನ ಮಾಡಿದ್ದೀನಿ. ಈ ಚಾಕ್ಲೇಟ್ ವೀಡಿಯೋನೂ ಹಂಗೆ ಆಗಿದೆ. ಇಲ್ಲಿ ಪ್ರಮಾಣನ ತೋರಿಸಿದ್ದೀನಿ ಎಷ್ಟೆಷ್ಟು, ಇದು ಮೂರೂ ಸಮ ಪ್ರಮಾಣ ಹಾಕೋಬೇಕು. ಕೋಕೋ ಪೌಡ್ರು ಮತ್ತು ಇಲ್ಲಿ ನಾನು ಕೋಕೋನಟ್ ಆಯಿಲ್ನ ಬಳಸ್ಕೊಂಡಿದ್ದೀನಿ ಮತ್ತು ಹನಿನ ಬಳಸ್ಕೊಂಡು ಇಲ್ಲಿ ಹಾಕೋಬೇಕು. ಇದು ಮಿಕ್ಸ್ ಮಾಡೋ ವೀಡಿಯೋನೂ ಮಿಸ್ ಆಗಿದೆ. ಆ ಎಲ್ಲ ಚೆನ್ನಾಗಿ ಮೂರೂ ಒಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಈ ಥರ ಆಗುತ್ತೆ. ಈಗ ಅದು ಮೋಲ್ಡ್ ಬರುತ್ತಲ್ಲ ಚಾಕ್ಲೇಟ್ ಮೋಲ್ಡು, ಅದಕ್ಕೆ ಹಾಕ್ಕೊಂಡು ನಾವು ಫ್ರೀಝರ್ನಲ್ಲಿ ಇಟ್ಕೋಬೇಕು. ಫ್ರೀಝರ್ನಲ್ಲಿ ಒಂದು ಫೋರ್ ಅವರ್ ಸಿಕ್ಸ್ ಅವರ್ ಹಂಗೆ ಇಟ್ಕೊಂಡ್ರೆ ಈ ಥರ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ ಚಾಕ್ಲೇಟು. ಈಗ ಓಪನ್ ಮಾಡಿದ್ರೆ ನೋಡಿ, ಅಂಗಡಿಯಲ್ಲಿ ನಾವೇನು ತಗೋ ತೊಗೊಂಡು ಬರ್ತೀವಲ್ಲ ಚಾಕ್ಲೇಟು ಹಾಗೆ ಇರುತ್ತೆ. ಮಕ್ಳಿಗೆ ನಾನು ಹೊರ್ಗಡೆ ಏನೂ ತಿಂಡಿ ಕೊಡಿಸಲ್ಲ, ಅವ್ರಿಗೆ ಆಲ್ಮೋಸ್ಟ್ ಮನೆಯದೇ. ಮನೆಯಲ್ಲೇ ನಾನು ಈಗ ಮಕ್ಕಳಿಗೆ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ ಇರುತ್ತಲ್ವ, ಹಾಗಾಗಿ ಕೊಡಿಸು ಅಂತ ಅಳ್ತಾ ಇರ್ತಾರೆ. ಅವರು ಹೊರ್ಗಡೆನೇ ಕೇಳಬಾರ್ದು ಅಂತ ಆಲ್ಮೋಸ್ಟ್ ನಾನು ಮನೆಯಲ್ಲೇ ಮಾಡಿಡ್ತೀನಿ. ಈ ಥರ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈ ಚಾಕ್ಲೇಟ್ಗೆ ನಾನು ಸಕ್ಕರೆನೂ ಬಳಸಿಲ್ಲ. ಈಗ ಮಕ್ಕಳು ಆರೋಗ್ಯ ಹಾಳಾಗುತ್ತೆ, ಚಾಕ್ಲೇಟು ಹೆಂಗೆ ಹೆಂಗೆ ಮಾಡ್ತಾರೋ ಹೊರ್ಗಡೆ ಅಂತೆಲ್ಲ ಭಯ ಇರುತ್ತಲ್ವ, ಹಾಗಾಗಿ ಈಗ ಎಲ್ಲರೂ ತಿಂತಾಯಿದ್ದಾರೆ, ಸೂಪರ್ ಅಂತ ಹೇಳ್ತಾಯಿದ್ದಾರೆ, ಚಾಕ್ಲೇಟ್ ಚೆನ್ನಾಗಿದೆ ಅಂತ.
ಹೆಂಗೈತೆ ಚಾಕ್ಲೇಟು?
ಹೀಗೆ ಮಾಡಿ ನೀವು ಕೊಡಿ.